ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈಗಾಗಲೇ ಸ್ಯಾಟ್ಸಲ್ಲಿ LBAನ ಯಾವ ರೀತಿ ಎಂಟ್ರಿಯನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಲೆಸನ್ ಪ್ಲಾನನ್ನು ಯಾವ ರೀತಿ ನಾವು ಅಪ್ರೂವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ತಮ್ಮಲ್ಲಿ ಕೇಳ್ಕೊಳ್ತಾ, Sats ಯೂಸರಲ್ಲಿ ಗೆಸ್ಟ್ ಟೀಚರ್ಸು ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಮಾಡ್ಬೋದು. ಇನ್ನು ಇಂಡಿವಿಜುವಲ್ ಆಗಿ ಸಂಬಂಧಪಟ್ಟಂಥ ಟೀಚರ್ಸು ತಮ್ಮ ಟೀಚರ್ ಲಾಗಿನ್ ಮೂಲಕ OTPಯನ್ನು ಪಡ್ಕೊಂಡು ಲಾಗಿನ್ ಆಗಬೇಕಾಗಿರುತ್ತೆ. ಲಾಗಿನ್ ಆದ ನಂತರ ಈ ರೀತಿ ಹೋಮ್ ಸ್ಕ್ರೀನು ತಮಗೆ ಕಾಣುತ್ತೆ. ಲೆಸನ್ ಪ್ಲಾನ್ ಡೀಟೇಲ್ಸ್ ಅಂತಕ್ಕಂಥದ್ದು ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮೊದಲಿಗೆ ಮಾಡಿದಾಗ ಈ ರೀತಿ ಒಂದು ಕ್ಯಾಲೆಂಡರ್ಸ್ ಓಪನ್ ಆಗುತ್ತೆ. ಈಗ ಆಲ್ರೆಡಿ ಒಬ್ಬ ಟೀಚರು ಎಂಟ್ರಿ ಮಾಡಿರ್ತಕ್ಕಂಥದ್ದನ್ನು HM ಲಾಗಿನಲ್ಲಿ ನಾನು ಅಪ್ರೂವಲ್ ಮಾಡ್ತಿರ್ತಕ್ಕಂಥದ್ದು. ಇದು Sats user ಲಾಗಿನಲ್ಲಿ ಓಪನ್ ಆಗಿರ್ತಕ್ಕಂಥದ್ದು. ಈಗ ನೋಡ್ಬೋದು, ಡಿಸೆಂಬರ್ 2025ರಲ್ಲಿ 1ನೇ ತಾರೀಕು ಸೋಮವಾರದಿಂದ 12ನೇ ತಾರೀಕು ತನಕ ಒಂದು ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಸತೀಶ್ HR ಅಂತಕ್ಕಂಥ ಶಿಕ್ಷಕರು ಸಬ್ಜೆಕ್ಟಲ್ಲಿ ಮಾಡಿದ್ದಾರೆ. ಅಲ್ಲಿ ಯಾವ ಸಬ್ಜೆಕ್ಟು ಅಂತಲೂ ಕೂಡ ತೋರಿಸ್ತಾ ಇದೆ. ಕನ್ನಡ ಸಬ್ಜೆಕ್ಟಲ್ಲಿ ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಮಾಡಿದ್ದಾರೆ. ಇದನ್ನು ನಾವು ಅಪ್ರೂವಲ್ನ ಮಾಡಬೇಕಾಗುತ್ತೆ. ಇದರ ಮೇಲೆ ನಾವು ಮೊದಲಿಗೆ ಕ್ಲಿಕ್ಕನ್ನು ಮಾಡಬೇಕು. ಏನು ಸತೀಶ್ HR Kannada ಅಂತ ತೋರಿಸ್ತಾ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ನಂತರ ಈ ರೀತಿ ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಅಪ್ರೂವ್ ಆರ್ ಕ್ಯಾನ್ಸಲ್ ಅಂತೇಳಿ ಬರುತ್ತೆ. ಸೊ ಇಲ್ಲಿ ಅಪ್ರೂವನ್ನು ಮಾಡ್ತಕ್ಕಂಥದ್ದು ಕೆಲಸ ಆಗಿರೋದ್ರಿಂದ ನಾವು ಬ್ಲೂ ಕಲರ್ ಇರ್ತಕ್ಕಂಥದ್ರ ಮೇಲೆ ನಾವು ಪ್ರೆಸ್ಸನ್ನು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ನಾವು ನೋಡಿದಾಗ ಈ ರೀತಿ ಲೆಸನ್ ಪ್ಲಾನ್ ಅಪ್ರೂವ್ ಅಂತಕ್ಕಂಥದ್ದು ತೋರಿಸುತ್ತೆ. ಇದನ್ನೆಲ್ಲ ಡೀಟೇಲ್ಸ್ ಆಗಿ ನಾವು ನೋಡಿಕೊಂಡು ನಂತರ ಅಪ್ರೂವನ್ನು ಕೊಟ್ಟಾಗ ಅಲ್ಲಿರ್ತಕ್ಕಂಥ ಇದು ಕೂಡ ಕಲರು ಕೂಡ ಚೇಂಜಸ್ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಒಬ್ಬ ಶಿಕ್ಷಕ ಎಂಟ್ರಿಯನ್ನು ಮಾಡಿರ್ತಕ್ಕಂಥ ಲೆಸನ್ ಪ್ಲಾನ್ಸನ್ನು ನಾವು ಭಾಳ ಈಸಿಯಾಗಿ ಆ ಒಂದು HM ಲಾಗಿನಲ್ಲಿ user ಲಾಗಿನಲ್ಲಿ ನಾವು ಏನು ಮಾಡ್ಬೋದು, ಲೆಸನ್ ಪ್ಲಾನ್ಸನ್ನು ಅಪ್ರೂವಲನ್ನು ಮಾಡ್ಬೋದಾಗಿರುತ್ತೆ. ಸೊ ಎಲ್ಲದೂ ಕೂಡ ಅಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಯಾವ ಯಾವ ಡೇಟಲ್ಲಿ ಅಂತಕ್ಕಂಥದ್ದನ್ನು. ತಾವು ಅದನ್ನು ವೆರಿಫೈಡ್ ಮಾಡಿ ಕ್ಯಾನ್ಸಲರು ಕೂಡ ಮಾಡ್ಬೋದು ಅಥವಾ ಅಪ್ರೂವಲರು ಕೂಡ ಕೊಡ್ಬೋದು, ಮತ್ತು ಅಪ್ಡೇಟು ಕೂಡ ಮಾಡೋದಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ರಿ ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.